ನಮಸ್ಕಾರ ಎಲ್ಲ ಅಣ್ಣ ತಮ್ಮಂದಿರಿಗೂ ಮತ್ತು ಅಕ್ಕಂದಿರಿಗೂ ತಂಗಿಯಂದಿರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಹಾಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. ಪ್ರಥಮವಾಗಿ ನಿವೇಶನ ಸೈಟನ್ನು ಖರೀದಿ ಮಾಡೋ ವಿಚಾರನ ನಿಮ್ಮ ಮುಂದೆ ಹೇಳ್ತೇನೆ. ಸೈಟನ್ನ ದಿಕ್ಕು ಲೆಕ್ಕಾಚಾರಗಳ ಬಗ್ಗೆನೂ ಹೇಳ್ತೇನೆ. ನೀವು ನಿವೇಶನನ ಅಂದರೆ ಸೈಟನ್ನು ಖರೀದಿ ಮಾಡುವವರು ಯಾವ ದಿಕ್ಕಾದರೂ ಪರವಾಗಿಲ್ಲ, ಖರೀದಿ ಮಾಡಬಹುದು. ಯಾವ facing north, south, east, west. ಅದೇ ರೀತಿ ಸೈಟ್ ತೊಗೊಂಡ್ಮೇಲೆ ಸೈಟಿಗೆ ಪ್ರಥಮವಾಗಿ ಕಾಂಪೌಂಡ್ ತಡೆಗೋಡೆ ನಿರ್ಮಾಣ ಮಾಡಿಕೊಂಡು ವಾಸ್ತು ಪ್ರಕಾರ ಯಾವ ದಿಕ್ಕಾದರೂ ಉತ್ತಮವಾದ ಜಾಗದಲ್ಲಿ, ಉಚ್ಚ ಅಂದರೆ ಉಚ್ಚ ಅಂದರೆ ಉತ್ತಮ ಜಾಗದಲ್ಲಿ ಕಾಂಪೌಂಡಿನ ಗೇಟನ್ನು ಇಟ್ಕೊಬೇಕು. ಸೈಟು ಯಾವುದೇ ಆಗಿದ್ದರೂ ಅದರಲ್ಲಿ ಕಾಂಪೌಂಡ್ ಹಾಕಿದ ನಂತರ ನೆಕ್ಸ್ಟು ದಕ್ಷಿಣಕ್ಕಾಗಲಿ ಪಶ್ಚಿಮಕ್ಕಾಗಲಿ ಅದರಲ್ಲಿ ಹೆಚ್ಚು ಭಾರ ಇರುವಂತೆ ಟೆಂಪ್ರರಿಲಿ ಶೆಡ್ ಕಟ್ಟಿಕೊಳ್ಳಬಹುದು. ಇದು ಒಂದು ಸೈಟ್ ತೆಗೆದು ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ. ಅದೇ ರೀತಿ ನಿವೇಶನದಲ್ಲಿ ಮನೆ ಕಟ್ಟೋ ವಿಚಾರ. ಮನೆ ಕಟ್ಟುವುದಾದರೆ ಮನೆಗೆ ಈಶಾನ್ಯದಲ್ಲಿ ನಾರ್ತ್ ಮತ್ತು ಈಸ್ಟ್ ಜಾಗದಲ್ಲಿ ನೀರಿನ ತೊಟ್ಟಿಯನ್ನು ಭೂಮಿ ಕೆಳಗೆ ಮಾಡಿಕೊಳ್ಳಬೇಕು. ಹಾಗೆ ಭೂಮಿ ಕೆಳಗೆ ಮಾಡುವಾಗ ಅದರ ಲೆಕ್ಕಾಚಾರ ನೋಡಿಕೊಂಡು ನಮಗೆ ವಿದ್ಯುತ್ತಿನ ಅದಕ್ಕೆ ಸರಬರಾಜು ಮಾಡುವಂಥ ವಿದ್ಯುತ್ ಮೀಟರ್ ಬಾಕ್ಸ್ನ ಸಾಧ್ಯವಾದಷ್ಟು ಅಗ್ನಿಮೂಲೆ ಈಸ್ಟ್ ಕಡೆ, ಸೌತ್ ಈಸ್ಟ್ ಅಂತ ಹೇಳ್ತಾರೆ, ಈಸ್ಟರ್ನ್ ಸೌತ್ ಈಸ್ಟಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನೀರು ಬಂತಪ್ಪ, ಕರೆಂಟು ಬಂತು, ಇನ್ನೇನು ಮಾಡೋದು ನೆಕ್ಸ್ಟ್ ಅಂದರೆ ಮನೆಗೆ ಆಯಾ ಲೆಕ್ಕ ಮಾಡಿಸಿ ಚೌಕ ಮತ್ತು ಆಯತಾಕಾರ ರೆಕ್ಟ್ಯಾಂಗಲ್ ಅಥವಾ ಸ್ಕ್ವಯರಲ್ಲಿ ಮನೆ ಕಟ್ಟಬೇಕು. ಮನೆ ಈಶಾನ್ಯ ನಾರ್ತ್ ಈಸ್ಟ್ ಕಾರ್ನರ್ನ ಮುರಿದು ಒಳಗೆ ತಗೊಂಡೋಗೋದು, ಆಮೇಲೆ ಅಲ್ಲಿ ಫಾಯರ್ ಮಾಡೋದು ಎಂಟ್ರೆನ್ಸಲ್ಲಿ, ಈ ಒಂದು ಸಂದೇಶ ಮಾಡಬಾರದು. ಮನೆ ಒಳಗೆ ಎಂಟ್ರೆನ್ಸ್ ಆದಾಗ ಚಿಕ್ಕದಾಗಿ ರೂಮ್ ಸಿಗಬಾರದು, ಇದು ಮೇನು. ಇವತ್ತು ಇಂಡಸ್ಟ್ರಿ ರೂಲ್ ಇದೆ, ನಾವು ಕಟ್ಟೋಣ ಏನೂ ಆಗೋದಿಲ್ಲ, ವಾಸ್ತು ಅಂದರೆ ಗಾಳಿ ಬೆಳಕು ಅನ್ನೋರಿಗೆಲ್ಲ ಇದೊಂದು ಚಾಲೆಂಜ್. ಫಾಯರ್ ಅನ್ನೋದನ್ನು ಎಂಟ್ರೆನ್ಸಲ್ಲಿ ಕಟ್ಟಬಾರದು. ಮತ್ತು ಮನೆನ ಮುರಿದು, ಈಶಾನ್ಯದಲ್ಲಿ ಮನೆನ ಮುರಿದು ಅಂದರೆ ನಾರ್ತ್ ಈಸ್ಟನ್ನು ಕಟ್ ಮಾಡಿ ಒಳಗೆ ಬಾಗಿಲು ತೊಗೊಂಡೋಗಿ ಇಟ್ಕೊಳೋದು, ಈಸ್ಟ್ಗೆ ಬೇಕು ನಾರ್ತ್ಗೆ ಬೇಕು ಅಂತ ಒಳಗೆ ಮುರಿತಾರೆ, ಒಂದು ಎಂಟಡಿ ಹತ್ತಡಿ ಮುರಿತಾರೆ, ಪಾರ್ಕಿಂಗ್ ಇಲ್ಲ ಅಂತ ಮುರಿತಾರೆ. ಈ ಒಂದು ಕೆಲಸನ ಮಾಡಬಾರ್ದು.
ಇದು ಬಹಳ ಇಂಪಾರ್ಟೆಂಟು. ಮತ್ತು ಎಂಟ್ರೆನ್ಸಲ್ಲೇ ಮನೆ ಬಾಗಿಲ ಹತ್ರ ಒಳಗೆ ಯು ಪಿ ಎಸ್ ಪಾಯಿಂಟ್ ಇಡಬಾರ್ದು. ಎಮ್ ಸಿ ಬಿ ಮತ್ತು ಅದೇನು ಪವರ್ ಏನಿಲ್ಲ ಬಿಡಿ ಎಲೆಕ್ಟ್ರಿಕ್ ಅಂತಂತ ಹೇಳಿ ಎಲೆಕ್ಟ್ರಿಕ್ ಪಾಯಿಂಟ್ಸ್ ತಂದು ಬಾಗಿಲು ಹಿಂದೆ ಇಡಬಾರ್ದು. ಬಾಗಿಲು ಸೌಭಾಗ್ಯವಾದದ್ದು, ಅದರಿಂದ ಎಲ್ಲ ಅನುಕೂಲ ಆಗಬೇಕಾಗಿರೋದ್ರಿಂದ ನಾವು ಬಾಗಿಲ ಹಿಂದೆ U P S connection, M C B point, ಚಪ್ಪಲಿ ಸ್ಟ್ಯಾಂಡು ಇಡಬಾರದು. ಮನೆಗೆ ಬಾಗಿಲು ಎಲ್ಲಿಡಬಾರ್ದು ಅಂತ ಹೇಳ್ತೀನಿ, ಇನ್ನು ಉಳಿದ ಜಾಗದಲ್ಲಿ ಇಡ್ಬೋದು, ಆಯಿತಾ. ಮನೆಗೆ ಪೂರ್ವ ದಿಕ್ಕಿನಲ್ಲಿ ಆಗ್ನೇಯದ ಭಾಗನ ಭಾಗ ಮಾಡಿದಾಗ ಮನೇನ ಪೂರ್ವದ ದಿಕ್ಕಿನ ಆಗ್ನೇಯ ಭಾಗದಲ್ಲಿ ಈಸ್ಟರ್ನ್ ಸೌತ್ ಈಸ್ಟ್ನಲ್ಲಿ ಬಾಗಿಲು ಬರಬಾರದು. ಅದೇ ರೀತಿ ನೈಋತ್ಯ ಅಂದರೆ ಕುಬೇರ ಅಂತ ನೀವು ತಪ್ಪಾಗಿ ಹೇಳ್ತೀರಲ್ಲ, ಆ ಜಾಗದಲ್ಲಿ ನೀವು ದಕ್ಷಿಣ ನೈಋತ್ಯ ಸದರ್ನ್ ಸೌತ್ ವೆಸ್ಟ್, ಪಶ್ಚಿಮ ನೈಋತ್ಯ ವೆಸ್ಟರ್ನ್ ಸೌತ್ ವೆಸ್ಟ್ ಎರಡು ಜಾಗದಲ್ಲೂ ಬಾಲ್ಕನಿಗೂ ಸಹ ಬಾಗಿಲನ್ನು ಇಡಬಾರದು. ಮತ್ತು ಇನ್ಯಾವುದಿದೆ? ಪಶ್ಚಿಮದ ವಾಯುವ್ಯದಲ್ಲಿ ಆಯಿತಾ ಬಾಗಿಲಿಡಬಹುದು. ಉತ್ತರದ ದಿಕ್ಕಿನಲ್ಲಿ ಅರ್ಧ ಭಾಗ ಬಂದು ಉತ್ತರ ವಾಯುವ್ಯ ದಿಕ್ಕಿನಲ್ಲಿ ಬಾಗಿಲು ಇಡಬಾರದು. ಸೊ ಬಾಗಿಲು ಇಡಬಾರದು ಅನ್ನೋದು ಕನ್ಫರ್ಮ್ ಆದರೆ ಇನ್ನು ಎಲ್ಲ ದಿಕ್ಕಿನಲ್ಲೂ ಬಾಗಿಲಿಡಬಹುದು, ತೊಂದರೆ ಇಲ್ಲದೆ. ಮನೆಗೆ ಎಂಟ್ರೆನ್ಸ್ಗೆ ಮುರಿಬಾರ್ದು ಅಂತ ಹೇಳಿದ್ದೀನಿ. M C B, meter box, U P S, ಚಪ್ಪಲಿ ಸ್ಟ್ಯಾಂಡು ವಗೇರೆಗಳು ಇರಬಾರ್ದು. ಮನೆ ಹೊರಗಡೆ ಮೀಟ್ರ್ ಬಾಕ್ಸು ಇರಬಾರ್ದು, ಅಲ್ಲೂ ಚಪ್ಪಲಿ ಸ್ಟ್ಯಾಂಡ್ ಇಡಬಾರ್ದು. ಎಂಟ್ರೆನ್ಸಲ್ಲಿ ಮನೆಗೆ ಒಂದು ಮೂರು ಐದು ಮೆಟ್ಟಲಿರಬೇಕು. ಮನೆ ಒಳಗೆ ಬರ್ತೇವೆ, ಯಾವ ದಿಕ್ಕಿನಲ್ಲಿ ಬಂದರೂ ಪರವಾಗಿಲ್ಲ. ಅಗ್ನಿ ಮೂಲೆಯಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡುವಂತೆ ಪೂರ್ವಾಗ್ನಿಯಲ್ಲಿ ಪೂರ್ವದ ದಿಕ್ಕಿನಲ್ಲಿ ಅಡುಗೆ ಮಾಡಬೇಕು. ಅದನ್ನು ಬಿಟ್ಟು ಸೆಕೆಂಡ್ ಆಪ್ಷನ್ ಇಲ್ಲ, ವಾಸ್ತು ಬುಕ್ಕಿನಲ್ಲಿಲ್ಲ, ನೀವು ಸೃಷ್ಟಿ ಮಾಡಬಾರ್ದು. ಯಾಕಂದರೆ ನೀವು ವಾಸ್ತು ನಂಬಿ ಮಾಡೋದಾದರೆ ವಾಸ್ತು ಕ್ರಮನ ಅನುಸರಿಸಬೇಕು. ಮನೆಗೆ ನೀರಿನ ಟ್ಯಾಂಕ್ ಆಯಿತು, ಚಪ್ಪಲಿ ಸ್ಟ್ಯಾಂಡಿಂದ ಮನೆಗೆ ಎಂಟ್ರೆನ್ಸ್ ಆಯಿತು. ಬಾಗಿಲುಗಳು ಒಬ್ಬ ಮನುಷ್ಯನ ರಾಶಿ ನಕ್ಷತ್ರದ ಮೇಲೆ ಯಾವತ್ತೂ ಇಡುವಂಗಿಲ್ಲ, ವಾಸ್ತುಶಾಸ್ತ್ರದಲ್ಲಿ ಹೇಳೇ ಇಲ್ಲ. ನಿಮ್ಮ ಕಲ್ಪನೆಗೆ ನಿಮ್ಮನ್ನು ಅಟ್ರಾಕ್ಷನ್ ಮಾಡೋಕ್ಕೆ ಮಾರ್ಕೆಟಿಂಗ್ ಮಾಡೋರನ್ನ ನೀವು ಚಾಲೆಂಜ್ ಮಾಡಿಕೆಯಲ್ಲಿ ಎಲ್ಲೂ ಬರೆದಿಲ್ಲ. ನನ್ನ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೇಳು ವರ್ಷದ ಒಂದು ಅಧ್ಯಯನದಲ್ಲಿ ನಾನು ಕೇಳಿಲ್ಲ, ನೋಡೂ ಇಲ್ಲ. ಆದರೂ ಇದನ್ನು ನಾವು ಬಳಸ್ತೇವೆ ಅಂತ ಹೇಳಿದ್ರೆ ಅದು ಒಂಥರ ನೋವಿನ ಸಂಗತಿ, ಅದನ್ನು ನೀವು ಮಾಡಬಾರ್ದು. ಮನೆಗೆ ಬಂದ್ರಪ್ಪ, ದೊಡ್ಡದಾಗಿ ಮಾಸ್ಟರ್ ಬೆಡ್ರೂಮ್ ಇರಲಿ, ಬೆಡ್ರೂಮ್ಗಿಂತ ಸಣ್ಣದಾಗಿ ಚಿಕ್ಕದಾಗಿ ಅಡುಗೆ ಮನೆ ಇರಬೇಕು. ಅಡುಗೆ ಮನೆ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ನೈಋತ್ಯ ಭಾಗದ ಬೆಡ್ರೂಮ್ಗಿಂತ ದೊಡ್ಡದಾಗಿರಬಾರದು, ಇದು ಕ್ರಮ.
ಮತ್ತು ಅಡುಗೆ ಮನೆನ ಗೋಪ್ಯವಾಗಿಡೋಕ್ಕೆ ಟ್ರೈ ಮಾಡಿ, ಆದಷ್ಟು ಕವರ್ ಮಾಡಿಸಿ. ಅಡುಗೆ ಮನೆಯಲ್ಲಿ ಮನೆಯ ಈಶಾನ್ಯ ಮತ್ತು ಈಶಾನ್ಯದಲ್ಲೇ ಕೊಳಾಯಿ ಬರಲಿ, ಪಾತ್ರೆ ತೊಳೆಯೋದು, ಅದು ಮೂಲೆಗೆ ಬರೋದು ಬೇಡ. ಅದೇ ಥರ ಬೆಡ್ರೂಮ್ನಲ್ಲಿ ವಾಸ್ತು ಪ್ರಕಾರ ಈಗ ಬಾಗಿಲುಗಳು ಏನು ಹೇಳಿ ಕ್ರಮ ಹೇಳಿದೆ, ಅದೇ ಕ್ರಮದಲ್ಲಿ ಬೆಡ್ರೂಮ್ನಲ್ಲಿ ಕಿಟಿಕಿಗಳನ್ನಿಟ್ಕೊಂಡು ಆನಂದವಾಗಿ ಮನೆಯ ನಿರ್ಮಾಣ ಮಾಡಿ. ಈ ಮನೆ ನಿರ್ಮಾಣದಲ್ಲಿ ನಿಮಗೆ ಆಯಾಸವಿಲ್ಲದಂತೆ ಮನೆ ಆಗಬೇಕಂದ್ರೆ ಮನೆಗೆ ವಾಸ್ತುಸೂತ್ರದಲ್ಲಿ ಹೇಳಿದಂತೆ ಅಡಿಪಾಯದಿಂದ ಮುಡಿಪಾಯದವರೆಗೂ ನೈಋತ್ಯ ಎತ್ತರ ಇರಬೇಕು, ಈಶಾನ್ಯ ತಗ್ಗಿರಬೇಕು. ಹೇಗೆ ನೀರಿನ ಟ್ಯಾಂಕು ನೈಋತ್ಯಕ್ಕೆ ಬರುತ್ತೆ ಅದೇ ರೀತಿ ಕೊನೆಯವರೆಗೂ ನೀವು ಗೋಡೆ ಕಟ್ಟುವಾಗ ಇದೇ ಒಂದು ವಾಸ್ತುಶಾಸ್ತ್ರನ ಅನುಸರಿಸಿ ಮುಂದೆ ಮುಂದೆ ಹೋಗುತ್ತಾ ನಿಮಗೆ ಇನ್ನೂ ವಿಚಾರಗಳನ್ನ ತಿಳಿಸ್ತೇನೆ ನಾನು. ಈ ವಿಚಾರಗಳನ್ನ ತಿಳಿಸುತ್ತಾ ನಿಮ್ಮ ಮುಂದೆ ಪ್ರಶ್ನೆಗಳನ್ನು ತರ್ತೇನೆ. ಸರಳವಾಗಿ, ಸುಲಭವಾಗಿ, ಆಯಾಸವಿಲ್ಲದಂತೆ, ನೋವಾಗದಂತೆ ಮನೆ ಕಟ್ಟಲು ಪ್ರಯತ್ನ ಪಡಿ. ಬಾಡಿಗೆ ಮನೇಲಿದ್ದರೂ ಪರವಾಗಿಲ್ಲ, ಇರುವಂಥ ಬಾಡಿಗೆ ಮನೆಯನ್ನು ಪವರ್ಫುಲ್ ಮಾಡಿಕೊಳ್ಳಿ. ಆ ಪವರಿಂದನೇ ನಾವು ಮನೆಯನ್ನು ನಿರ್ಮಾಣ ಮಾಡೋಣ. ನೋಡಿ.